ನಾವು ಚಿಕ್ಕವರಿದ್ದಾಗ ಜಾಸ್ತಿ ಬೈಸ್ಕೊತಾ ಇದ್ದಿದ್ದು ಯಾವುದಕ್ಕೆ ಅಂದರೆ, ಸಂಜೆ ಹೊತ್ತು ಬಾಗ್ಲಿಗೆ ನೀರು ಹಾಕಲ್ಲ, ಬೆಳಗ್ಗೆ ಸೂರ್ಯ ಹುಟ್ಟೋಕೆ ಮುಂಚೆಗೆ ಎದ್ದು ಬಾಗ್ಲಿಗೆ ನೀರು ಹಾಕಿ ದೀಪ ಹಚ್ಚಲ್ಲ ಅಂತ. ನಮ್ಮ ಅಪ್ಪಂಗೆ ತುಂಬ ಸ್ಟ್ರಿಕ್ಟು, ಆ ಕೆಲಸ ಮಾಡಲೇಬೇಕಿತ್ತು. ಮಾಡಿಲ್ಲ ಅಂತಂದರೆ ಬೆಳಗ್ಗೆನೆ ಗುಣಗುಣ ಅಂತ ಬೈಕೊಂಡು ಅವರೇ ಪರ್ಕೆ ತೊಗೊಂಡು ಕಸ ಗುಡಿಸಿ ಬಾಗ್ಲಿಗೆ ನೀರು ಹಾಕೇ ಬಿಟ್ಟಿರ್ತಾಯಿದ್ರು. ಯಾಕೆ ಅಂತ ಇವಾಗ ಯೋಚನೆ ಮಾಡಿದಾಗ ಸ್ವಲ್ಪ ಸ್ವಲ್ಪ ಅರ್ಥ ಆಗುತ್ತೆ. ಬೆಳಗಿನ ಜಾವ ಏನಂತ ಹೇಳ್ತೀವಿ, ಸೂರ್ಯ ಹುಟ್ಟೋಕ್ಕೂ ಮೊದಲಿಗೆ ಬಾಗ್ಲಿಗೆ ನೀರು ಹಾಕೋದ್ರಿಂದ ಲಕ್ಷ್ಮಿ ಬರೋ ಟೈಮು ಮನೆಗೆ ಒಳ್ಳೇದಾಗತ್ತೆ. ಬೆಳಗ್ಗೆನೆ ನೀರು ಹಾಕಿ ದೀಪ ಹಚ್ಚೋದ್ರಿಂದ ಒಂದು ಪಾಸಿಟಿವ್ ವೈಬ್ಸ್ ಇರುತ್ತೆ, ಮನೆಯನ್ನ ಎನರ್ಜಿಯನ್ನು ಬ್ಯಾಲೆನ್ಸ್ ಮಾಡುತ್ತೆ ಅಂತ. ಇನ್ನು ಸಂಜೆ ಹೊತ್ತು ಅಷ್ಟೇ, ಸಂಜೆ ಟೈಮಲ್ಲಿ ನೆಗೆಟಿವ್ ಎನರ್ಜಿ ಅಂದರೆ ಜಾಸ್ತಿ ಬರೋದು, ಅದನ್ನು ತಡೆಯೋದಕ್ಕೆ ಅಂತ ಹೇಳಿ ಮಾಡ್ತಾಯಿದ್ರು. ಸೊ ಇವಾಗೆಲ್ಲ ಅರ್ಥ ಆಗುತ್ತೆ, ಅವಾಗ ನಮ್ಗೆ ಇರಿಟೇಟ್ ಆಗ್ತಾಯಿತ್ತು. ಇದ್ರ ಬಗ್ಗೆ ನಿಮ್ಗೇನು ಜಾಸ್ತಿ ಯಾರಿಗೆಲ್ಲ ಗೊತ್ತು ಮತ್ತು ಈ ಅಭ್ಯಾಸನ ಯಾರೆಲ್ಲ ಫಾಲೋ ಮಾಡ್ತಾ ಇದ್ದೀರಾ ಅಥವಾ ಅಪ್ಪ ಅಮ್ಮ ಹೇಳ್ಬೇಕಾದ್ರೆ ಇರಿಟೇಟ್ ಮಾಡ್ಕೊಳ್ತಿದ್ದವ್ರು ಯಾರು ಕಮೆಂಟ್ ಮಾಡಿ. ಇನ್ನು ಹಿಂದಿನ ದಿನ ಅಮ್ಮ ಮನೆಗೆ ಹೋಗಿದ್ನಲ್ಲ, ಹಲಸಿನಕಾಯಿ ಕೊಟ್ಟಿದ್ರು, ನಂಗೆ ತುಂಬ ಇಷ್ಟ. ಇದನ್ನು ಹಾಕಿ ಬಸ್ಸಾರು ಮಾಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಸ್ವಲ್ಪ ಕಾಯಿನ ಬಸ್ಸಾರಿಗೆ ಅಂತ ಎತ್ತಿಟ್ಟೆ, ಇನ್ನು ಸ್ವಲ್ಪ ಇತ್ತು, ಅದನ್ನು ಕಬಾಬ್ ಮಾಡ್ಕೊಳ್ಳೋಣ ಅಂತೇಳಿ ಇವತ್ತು ಸಂಜೆಗೆ ನುಗ್ಗೆಕಾಯಿ ಸಾಂಬಾರು ಅನ್ನ ಎಲ್ಲ ಇತ್ತು. ಸೊ ಅಷ್ಟೇ, ಸೈಡ್ಗೆ ಸ್ವಲ್ಪ ಹಲಸಿನಕಾಯಿ ಕಬಾಬ್ ಮಾಡಿಕೊಂಡು ತಿಂದ್ವಿ. ಇನ್ನು ಸಂಜೆ 7 ಗಂಟೆ 8 ಗಂಟೆ ಒಳಗಡೆ ನಮ್ಮನೇಲಿ ಎಲ್ಲದು ಊಟ ಮುಗ್ದೋಗುತ್ತೆ. ಇನ್ನೊಂದು ಮಿನಿ ವ್ಲಾಗಲ್ಲಿ ಸಿಗ್ತೀನಿ. Take care, bye.